ಹರಿವೆತ್ತ ಎದ್ದ ಗುಟ್ಲೆ ಬೆಲ್ಲಿನ ಚಾ, ಬಿಸಿ ಬಿಸಿ ಚಾ, ಗರಂ ಗರಂ ಚಾ ಕುಡ್ದ್ನಿ ಒಂದು ಕಪ್ಪ. ಅಲ್ಲಿಂದ ನಮ್ಮ ಗಟ್ಟಿಗೆ ರಾಗಿ ಅಂಬ್ಲಿ ಮಾಡತ್ತಿರು. ಮೊನ್ನೆ ಒಂದು ಕೆ ಜಿ ರಾಗಿ ಹಿಟ್ಟು ತೊಗೊಂಬಂದಿನು. ಅಂಬ್ಲಿ ಮಾಡಿರಿ, ಅಂಬ್ಲಿ ಕುಡಿಬೇಕಂತ ಹೇಳಿ ರಾಗಿ ಅಂಬ್ಲಿ ಮೊನ್ನೆ ಒಂದು ಸಲ ಮಾಡಿದರು. ಮತ್ತು ಮಾಡಿರಿ ಅಂತೇಳಿ ನಾನು ಮಾಡಕ್ಕೆ ಹಚ್ಚೀನು. ರಾಗಿ ಅಂಬ್ಲಿ ಇದೇ ಮೊದಲ ಬಾರಿಗೆ ರಾಗಿ ಹಿಟ್ಟು ನಾ ತೊಗೊಂಬಂದು, ರೆಡಿಮೇಡ್ ಅಂಗಡ್ಯಾನ ತೊಗೊಂಬಂದು ರಾಗಿ ಹಿಟ್ಟು ಅಂಬ್ಲಿ ಮಾಡತ್ತೆವು. ಗರ ಗರನೆ ಗರ ಗರನೆ ಗುಂಡ್ಯಾದಾಗ ಪಳಗಿ ಇಟ್ಟು ತಿರ್ಸಕತ್ತಾಳ ನನ್ನ ಮಗಳು. ಗರ ಗರನೆ ಗರ ಗರನೆ. ನೋಡ್ರಿ, ಈ ಥರ ರಾಗಿ ಅಂಬ್ಲಿ ಮಾಡಿದ್ರೆ ಯಾರು ಕುಡ್ತಾರೆ ಸರ್? ನಾವು ಕುಡಿಬೇಕಲ್ರಿ. ಗಟ್ಟಿಗೆ ರೊಟ್ಟಿ ವಟಾಣಿ ಕಾಳು ಒಣಗಿ ಮಾಡಿದ್ರು. ವಟಾಣಿ ಕಾಳು ಒಣಗಿ ರೊಟ್ಟಿ ನನ್ನ ಮಗ ನಾನು ಕೂಡಿ ಶಿಸ್ತು ಮಾಡಿ ಒಂದು ಮೂರು ರೊಟ್ಟಿ ಜಡ್ದು, ಮೂರು ರೊಟ್ಟಿ ಜಡ್ದ ಮತ್ತು ಒಂದು ಎರಡು ಪಳಿಗೆ ಬಾಣ ಹಾಕ್ಕೊಂಡು ಮ್ಯಾಲೆ ಅದ್ರ ಮ್ಯಾಲೆ ಮತ್ತು ಒಂದು ಜರ ವಟಾಣಿ ಕಾಳು ಬಿಟ್ಟುಕೊಂಡು, ಆ ನಂತರ ಅಂಬ್ಲಿ ಮತ್ತು ಹಾಲು ತಗೊಂಡು ಒಂದು ತಾಟ್ನ್ಯಾಗ ನೋಡಿರಿ, ಅಂಬ್ಲಿ ಹಾಲು ಕುರಿ ಹಾಲು ಮಿಕ್ಸ್ ಮಾಡಿ ಆರೋ ತನಕ ಕೈ ಸುಡಾಕೈತು, ಬಿಸಿ ಇತ್ತು. ಆರಿದ ಮ್ಯಾಲೆ ಕುರಿಗಳು ನೀರಿಗೆ ಬಿಟ್ಟಂಗೆ ನನ್ನ ತಾಟಕ್ಕೆ ನನ್ನ ಮಕ್ಕಳನ್ನ ಬಿಟ್ನು. ಆ ನಂತರ ನಾನು ಒಂದು ಜರ ಕುಡ್ದ್ನು. ಉಂಡು ಆದ ಮ್ಯಾಲೆ ಒಂದು ಕಪ್ ಮತ್ತು ಚಹಾ ಕೊಟ್ಟರು. ಒಂದು ಚಹಾ ಒಂದು ಕಪ್ ಚಹಾ ಹೊಡೆದ್ನು. ಮತ್ತು ಚಂಜಾಳೆ ಮತ್ತೊಂದು ಕಪ್ ಚಹಾ ಹೊಡೆದನು.
ರಾತ್ರಿ ಎಲ್ಲ ಉಸಾಬ್ರಿ ಉಸಾಬ್ರಿ ಮುಗಿಸಿ ಮತ್ತು ನಮಗಟ್ಟಿಗೆ ತೊಗರಿಬೇಳೆ ಒಣಗಿ ಮಾಡಿರು.
ತಡಿ
ತೊಗರಿಬೇಳೆ ಒಣಗಿ ಬಾಣ ಒಂದು ಕೈ ನಾನು ನನ್ನ ಮಗಳ ನೋಡ್ಕೊಂಡು
ನೋಡಿ ಊಟದ ಕಂದಾಲ ಬ್ಯಾಳಿದ.
ಬಿಸಿ ಬಿಸಿ ಬಾಣ, ಬಿಸಿ ಬಿಸಿ ಒಣಗಿ ಕೈ ಸುಡಾತಿತ್ತು.
ತಡಿ ದೂರ ಇಡು.
ಅದ್ರಾಗ ಆರ್ಸ್ಕೊಂಡು ಆರ್ಸ್ಕೊಂಡು ಶಿಸ್ತು ಮಾಡಿ ಜಡಿದು ಬಾಣ ಒಣಗಿ ತಿಂದು ಆದ ಮೇಲೆ ಮತ್ತು ಹರಿವೆಟ್ಟಿನ ಅಂಬಲಿ, ಬಾಣ, ಹಾಲು ಮಿಕ್ಸ್ ಮಾಡಿದು.
ವಿಡಿಯೋ.
ಮಿಕ್ಸ್ ಮಾಡಿ ಬರ್ತಾ ಬಡ್ದು ತೆಗೆದು ಹಾಲಂತೂ ಮಸ್ತ್ ಕಾಂಬಿನೇಷನ್ ಆಗಿತ್ತು. ಅಂದ್ರೆ ಮಸ್ತ್ ಹೊಂದ್ಕೊಂಡಿತ್ತು. ಹಾಲು, ಅಂಬಲಿ, ಬಾಣ ಯಾರು ತಿಂದಿರು ಕಮೆಂಟ್ ಮಾಡಿರಿ.
ತಡಿಲ ಬೇಕಾದ್ರೆ ಕುದಿತಿ.
ಮತ್ತು ಮುಂದೆ ನಮಗಟ್ಟಿಗೆ ಯಾವ ಅಡುಗೆ ಮಾಡಿದ್ರು ಈ ರೀತಿ ಹಾಕಕ್ಕೆ ಪ್ರಯತ್ನ ಮಾಡ್ತೇವೆ. ಹೆಂಗಿತ್ತು ಅನ್ನೋದು ಕಮೆಂಟ್ ಮಾಡಿರಿ. ಬಾಯ್.